ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, ನಮ್ಮ ಹಾಸನ ಟಿವಿ ನ್ಯೂಸ್. ನಾನು ಮಲ್ನಾಡ್ ಮೆಹಬೂಬ್. ನಿಮಗೆ ಸ್ಕ್ರೀನ್ ಮೇಲೆ ಒಂದು ಫೋಟೋ ತೋರಿಸ್ತಾ ಇದ್ದೀನಿ. ಈ ಫೋಟೋನ ನೀವು ನೋಡಿ. ಈ ಯುವತಿಯ ಹೆಸರು ತಬಸ್ಸುಮ್ ಅಂತ ಹೇಳಿ. ಈ ಯುವತಿ ಗರ್ಭಿಣಿಯಾಗಿದ್ಲು, ಚೆನ್ನಾಗಿದ್ಲು, ಆರೋಗ್ಯವಾಗಿದ್ಲು. ಇವರಿಗೆ ಬಿ ಪಿ, ಶುಗರು ಅಥವಾ ಇನ್ನು ಯಾವುದೇ ರೀತಿಯ ರೋಗ ಇವರಿಗೆ ಇರಲಿಲ್ಲ. ಬಹಳ ಆರೋಗ್ಯಕರವಾಗಿದ್ಲು. ಇವಳು ಎಂಟು ತಿಂಗಳು, ಎಂಟೂವರೆ ತಿಂಗಳೆಲ್ಲ ಇವಳಿಗೆ ಟೈಮ್ ಆಗಿತ್ತು, ಡೆಲಿವರಿ ಟೈಮ್ ಆಗಿತ್ತು. ಡಾಕ್ಟ್ರು ಕೂಡ ಟೈಮ್ ಕೊಟ್ಟಿದ್ದರು, ನಿಮಗೆ ಈಗ ಡೆಲಿವರಿ ಟೈಮ್ ಆಗಿದೆ, ಆಸ್ಪತ್ರೆಗೆ ಬನ್ನಿ, ಆಪ್ರೇಷನ್ ಮಾಡಿ, ಅಂದರೆ ಸಿಸೇರಿಯನ್ ಮಾಡಿ ನಿಮಗೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದರು. ಇದಕ್ಕೂ ಹಿಂದೆ ಬಹಳಷ್ಟು ಡಾಕ್ಟರ್ಗಳ ಹತ್ರ ಇವಳು ತಮ್ಮ ಆರೋಗ್ಯದ ತಪಾಸಣೆ ಮಾಡಿಸ್ಕೋತಾ ಇದ್ದರು. ಎಲ್ಲವೂ ಕೂಡ ಸರಿಯಾಗಿತ್ತು. ಇದು ಇವರ ಮೊದಲನೇ ಮಗು, ಅಂದರೆ ಮೊದಲನೇ ಡೆಲಿವರಿ ಆಗಿರಲಿಲ್ಲ, ಇದು ಇವರ ಮೂರನೇ ಡೆಲಿವರಿ ಆಗಿತ್ತು ಈ ತಬಸ್ಸುಮ್ ಅವರು. ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಆರೋಗ್ಯವಂತರಾಗಿ ಕಾಣ್ತಾ ಇದ್ದಾರೆ. ಮನೆಯಿಂದ ನಡ್ಕೊಂಡೇ ಅವರ ಯಜಮಾನರ ಜೊತೆ ಮತ್ತು ಅವರ ಕುಟುಂಬದಸ್ಥರ ಜೊತೆ ಅವರ ಆಸ್ಪತ್ರೆಗೆ ಹೋಗ್ತಾರೆ, ಅಡ್ಮಿಟ್ ಆಗ್ತಾರೆ. ಆಪ್ರೇಷನ್ನು ಕೂಡ, ಸಿಸೇರಿಯನ್ ಆಪ್ರೇಷನ್ ಕೂಡ ಆಗುತ್ತೆ. ಸಿಸೇರಿಯನ್ ಆಪ್ರೇಷನ್ಗೆ ಥಿಯೇಟ್ರಿಗೆ ಕರೆದುಕೊಂಡು ಹೋಗುವಂತಹ ಒಂದು ಹತ್ತು ನಿಮಿಷ ಮೊದಲು ಕೂಡ ಅವರು ಚೆನ್ನಾಗಿ ಮಾತಾಡ್ಸ್ತಾ ಇರ್ತಾರೆ. ಗಂಡನ ಜೊತೆ ಮಾತಾಡ್ಸಿದ್ದಾರೆ, ಎಲ್ಲರ ಜೊತೆ ಮಾತಾಡ್ತಾರೆ, ನಗು ನಗುತ್ತಾ ಆಪ್ರೇಷನ್ ಥಿಯೇಟರ್ಗೆ ಹೋಗ್ತಾರೆ. ಆದರೆ ಹತ್ತು ನಿಮಿಷದ ನಂತರ ಇಡೀ ಆಸ್ಪತ್ರೆ ಒಳಗಡೆ ಡಾಕ್ಟರು, ನರ್ಸು ಎಲ್ಲ ಗಲಿಬಿಲಿ ಆಗ್ಬಿಡ್ತಾರೆ. ಆಮೇಲೆ ಅವರ ಯಜಮಾನರಿಗೆ ಹೇಳ್ತಾರೆ, ಇಲ್ಲ ಏನೋ ಆಗ್ಬಿಟ್ಟಿದೆ, ಇಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ. ಏನಾಗಿದೆ ಏನಾಗಿದೆ ಅಂತ ಕೇಳ್ಬೇಕಾದ್ರೆ, ಇಲ್ಲ ಬಿ ಪಿ ಲೋ ಆಗ್ಬಿಟ್ಟಿದೆ, ಅದು ಏರ್ತಾ ಇಲ್ಲ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಿಸೇರಿಯನ್ ಆಪ್ರೇಷನ್ ಮಾಡಿ ಹೊಟ್ಟೆಯಿಂದ ಮಗುವನ್ನು ತೆಗಿತಾರೆ. ಮಗು ಆರೋಗ್ಯವಾಗಿರುತ್ತೆ. ಅದಾದ ನಂತರ ಇವರ ಜೀವನ ಉಳಿಸ್ಬೇಕು ಅಂತ ಹೇಳಿ ಡಾಕ್ಟರು ಮತ್ತು ನರ್ಸುಗಳು ಸೇರಿ ಒಂದು ಆಂಬುಲೆನ್ಸ್ ಹಾಕ್ಕೊಂಡು ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಕರ್ಕೊಬರ್ತಾರೆ. ಅಲ್ಲಿ ಸ್ವಲ್ಪ ಹೊತ್ತು ಒಂದು ಒಂದು ಐದು ಹತ್ತು ನಿಮಿಷ ಆದ ನಂತರ ಡಾಕ್ಟರ್ ಹೇಳ್ತಾರೆ, ಈ ಯುವತಿ ತೀರು ಹೋಗ್ಬಿಟ್ಲು ಅಂತೇಳಿ. ಇಪ್ಪತ್ತ ಎಂಟು ವರ್ಷದ ತಬಸ್ಸುಮ್ ತೀರು ಹೋದರು ಅಂತ ಹೇಳ್ತಾರೆ. ಇದು ಇವತ್ತಿನ ವಿಚಾರ. ಈ ವಿಚಾರವನ್ನು ನೀವೆಲ್ಲರೂ ಕೂಡ ನೋಡಿ, ಅವರ ಕುಟುಂಬಸ್ಥರು ಕೂಡ ಅವ್ರು ಹೇಳೋದನ್ನು ಕೊಡಿ. ಇದರಲ್ಲಿ ತಪ್ಪು ಯಾರದು, ಯಾರು ತಪ್ಪು ಮಾಡಿದ್ದಾರೆ? ಒಬ್ಬ ಆರೋಗ್ಯವಂತ ಹೆಣ್ಣು ಮಗಳು ಇದ್ದಕ್ಕಿದ್ದ ಹಾಗೆ ಅವಳು ಸತ್ತೋಗ್ತಾಳೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನೀವೇ ಇವತ್ತು ಏನು ನಮ್ಮ ಹಾಸನ ಟಿ ವಿಯ ಪ್ರೇಕ್ಷಕರಿದ್ರಿ, ನೀವೇ ಜಡ್ಜ್ಮೆಂಟ್ ಕೊಡಬೇಕು. ಇದ್ರ ಬಗ್ಗೆ ನಾವು ಹೇಳೋದಿಲ್ಲ. ಇದ್ರ ಜೊತೆಗೆ ನನ್ನದು ಸಣ್ಣ ಒಂದು ಮನವಿ ಇದೆ. ನೀವು ನಮ್ಮ ಹಾಸನ ಟಿ ವಿ ಚಾನಲನ್ನು ನೋಡಿ, ಈ ಸ್ಟೋರಿ ತುಂಬ ಚೆನ್ನಾಗಿ ಕಂಡ್ರೆ ಇದನ್ನು ನೀವು ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ.
ಮೊದಲಿಗೆ ನಾನು ಈ ತಬಸ್ಸುಮಿನ ಯಜಮಾನರು ಅವರ ಪತಿ ಏನು ಹೇಳ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಸ್ಕ್ರೀನ್ ಮೇಲೆ.
ತಬಸ್ಸುಮ್ ಹಾನಿ. ಶ ಶನಿವಾರ ದಿವಸ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದೆ ಪುರುಷೋತ್ತಮ ಹತ್ರ ತೋರ್ಸೋಕ್ಕೆ. ತೋರ್ಸೋಕೆ ಹೋಗೋ ಟೈಮಲ್ಲಿ ಅವ್ರು ಹೇಳಿದರು, ಸರ್ ಸೋಮವಾರ ದಿವಸ ಆಪ್ರೇಷನ್ ಮಾಡೋಣ, ಅಡ್ಮಿಟ್ ಮಾಡೋಣ, ಮಂಗಳವಾರ ದಿವಸ ಅಡ್ಮಿ ಆಪ್ರೇಷನ್ ಮಾಡೋಣ ಬೆಳಿಗ್ಗೆ ಬೆಳಗಿನ ಜಾವ ಅಂತ ಹೇಳಿದ್ರು. ನಾನು ಅದಕ್ಕೆ ಪುರುಷೋತ್ತಮ ಸರ್ಗೆ ಹೇಳಿದೆ, ಸರ್ ಅದು ಮನೆ ಇಲ್ಲೇ ಹತ್ರನೇ ಇರೋದು, ಬೆಳಗ್ಗೆ ಎಷ್ಟು ಗಂಟೆಗೆ ಕರ್ಕೊಬಂದು ಬಿಡಬೇಕು ಅನ್ನುವಾಗ ಅವ್ರು ಹೇಳಿದರು ಏಳು ಗಂಟೆಗೆ ಕರ್ಕೊಬಂದು ಬಿಡಿ ಅಂತ ಹೇಳಿದ್ರು. ಆಮೇಲೆ ನಾನೇನು ಹೇಳಿದೆ, ಏಳು ಗಂಟೆಗೆ ಸರ್ ಆಯಿತು ಸರ್ ಬರ್ತೀನಿ ಅಂತ. ಅವಾಗ ಪುರುಷೋತ್ತಮ ಸರ್ ಏನು ಹೇಳಿದರು, ಸರ್ ಹಂಗಾದ್ರೆ ನೀವು ರಾತ್ರಿ ಹತ್ತು ಗಂಟೆ ನಂತರ ಏನು ತಿನ್ಬೇಡಿ, ಅದ್ರ ಒಳಗಡೆನೆ ಏನಿದ್ರೆ ಅದು ಮಾಡ್ಕೊಳ್ಳಿ ಅಂತ. ಸಿಸರನ್ ಮೂರು ಸಿಸರನ್ನೇ, ಫಸ್ಟ್ನೇ ಮಗುನು ಸಿಸರನ್ನೇ ಆಗಿರೋದು, ಸೆಕೆಂಡ್ ಮಗುನೂ ಇದೆ, ಮತ್ತು ಥರ್ಡ್ ಮಗುನು. ಅದೆಲ್ಲ ರಿಪೋರ್ಟ್ ಎಲ್ಲ ಚೆಕ್ ಮಾಡಿ ಎಲ್ಲ ಚೆಕ್ ಮಾಡಿ ಎಲ್ಲ ಸರಿ ಇದೆ, ಏನು ನಾರ್ಮಲ್ ಆಗಿದೆ, ಏನು ಟೆನ್ಷನ್ ಇಲ್ಲ, ಸ್ಕ್ಯಾನಿಂಗು ಸಮೇತ ಬರ್ಕೊಟ್ಟಿಲ್ಲ. ಆಯಿತು ಅಂತ ಹೇಳ್ಬಿಟ್ಟು ನಾವು ಸ ಮಂಗಳವಾರ ಬೆಳಗ್ಗಿನ ಜಾವ ಮಂಗಳವಾರ ಬೆಳಗಿನ ಜಾವ ಏಳು ಗಂಟೆಗೆ ಹೋದ್ವಿ. ಏಳು ಗಂಟೆಗೆ ಹೋಗಿ ಅಡ್ಮಿಟ್ ಆಗುವಾಗ ಒಂದು ಹತ್ತು ಗಂಟೆಗೆ ಇದಾಗುತ್ತೆ, ಹನ್ನೆರಡು ಗಂಟೆಗೆ ಆಗುತ್ತೆ ಅಂತ ಒಂದೂವರೆ ಗಂಟೆ ತನಕ ಟೈಮ್ ವೇಸ್ಟ್ ಮಾಡಿ ಆಮೇಲೆ ಏನಾಯಿತು, ಇಲ್ಲ ಸರ್ ಬುಧವಾರ ದಿವಸ ಮಾಡ್ತೀನಿ ಅಂದ. ಆವಾಗ ಸಿಸರ್ ಇದು ಗ್ಲುಕೋಸು ಮತ್ತು ಎನಿಮಾ ಅದು ಕೊಡ್ತಾರಲ್ಲ, ಅದು ಕೊಟ್ಟಿದ್ರು. ಅದು ಕೊಟ್ಟಾಯಿತು. ಮತ್ತೆ ಬುಧವಾರ ದಿವಸನೂ ಹಾಗೆ ಮಾಡಿದೆ, ಎಂಟು ಗಂಟೆಗೆ ಕರ್ಕೊಬನ್ನಿ, ನೀವು ಅಡ್ಮಿಟ್ ಮಾಡಿ, ಈಗ ಕರ್ಕೊಂಡೋಗಿ ನಿಮ್ಮ ವೈಫಿಗೆ ಬೆಳಗಿನ ಜಾವ ಎಂಟು ಗಂಟೆಗೆ ಕರ್ಕೊಬನ್ನಿ ಅಂತಲೇ ಹೇಳ್ದೆ. ಅವತ್ತು ಹೇಳಿದ ಅದೇ ಮಾತು, ಹನ್ನೊಂದು ಗಂಟೆ ನಂತರ ಏನು ತಿನ್ನಬೇಡಿ ಅಂತ. ಆ ಥರ ಮಾಡಿ ಮತ್ತೆ ಒಂದು ಗಂಟೆ ಇದ್ದರೂ ಆಪ್ರೇಷನ್ ಇಲ್ಲ. ಲಾಸ್ಟಿಗೆ ಒಂದು ಗಂಟೆಗೆ ಬಂದು ಹೇಳ್ತಾ ಇದ್ದಾನೆ ಐದು ಗಂಟೆಗೆ ಮಾಡ್ತೀನಿ ಅಂತ. ಆಗ ತನಕ ಅವ್ರು ಏನೂ ತಿಂದಿತ್ತಿಲ್ಲ. ಆಮೇಲೆ ಮತ್ತೆ ಆರು ಗಂಟೆಗೆ ಕರ್ಕೊಂಡೋದ ಒಳಗಡೆ ಆಪ್ರೇಷನಿಗೆ ಅಂತ. ಆರು ಗಂಟೆಗೆ ಕರ್ಕೊಂಡೋಗಿ ಆಪ್ರೇಷನ್ಗೆ ಅಂತ ಕರ್ಕೊಂಡೋಗಿ ಸುಮಾರು ಹೊತ್ತಾದ್ಮೇಲೆ ಮತ್ತೆ ಬಂದ್ಬಿಟ್ಟು ಹೇಳ್ತಾ ಇದ್ದಾರೆ, ಮಗು ಬಂದಿದೆ, ಮಗು ಉಳಿದಿದೆ, ಅವರು ಸಿಸರನ್ ಮಾಡೋ ಟೈಮಲ್ಲಿ ಮಗು ತೆಗೆದಾಗಿತ್ತು, ಆಪ್ರೇಷನ್ ಮಾಡೋ ಟೈಮಲ್ಲಿ ಬಿ ಪಿ ಪೂರ್ತಿ ಲೋ ಆಗಿಬಿಟ್ಟಿದೆ ಅಂತ ಈ ಥರ ನಾಟಕ ಮಾಡಿ ಕಾಲು ಗಂಟೆ ಅರ್ಧ ಗಂಟೆ ನಾಟಕ ಮಾಡಿದ್ರು ಇವರು. ಮಾಡಿಬಿಟ್ಟು ಆಮೇಲೆ ಬಂದು ಹೇಳ್ತಾ ಇದ್ದಾರೆ, ಸರ್ ಇಲ್ಲ ಆಗಲ್ಲ, ಹಾಸನಕ್ಕೆ ಕರ್ಕೊಂಡೋಗಿ ಅಂತ. ಸರಿ ಆಯಿತು ಅಂತ ಹಾಸನಕ್ಕೆ ಕರ್ಕೊಂಡು ಹೋಗೋ ಟೈಮಲ್ಲಿ ಅಲ್ಲೇ ನಮಗೆ ಡೌಟ್ ಬಂತು, ಅವ್ರ ಮುಂದೆ ಏನೋ ಹೆಚ್ಚು ಕಡಿಮೆ ಆಗಿದೆ, ಅಲ್ಲೂ ಏನೂ ಉಸಿರಾಡ್ತಿರ್ತಿಲ್ಲ ಅವರು, ಬರೀ ಇವರು ಕೊಟ್ಟಿದ್ದು ಅದು ಇದರಲ್ಲಿ ಆ ಇದರ ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ಮತ್ತೆ ಹಾಸನ ಕರ್ಕೊಂಡು ಹೋಗೋ ಟೈಮಲ್ಲಿ ಹಾಸನ ಕರ್ಕೊಂಡೋಗಿ ತೋರಿಸುವಾಗ ಆ ಮೇಡಮ್ ಹೇಳಿದರು, ಸರ್ ಇದು ಹಾರ್ಟ್ ಬೀಟ್ ಏನೋ ವರ್ಕ್ ಆಗ್ತಾಯಿದೆ, ಅಷ್ಟು ಬಿಟ್ಟರೆ ಅದು ಜಾಸ್ತಿ ವರ್ಕ್ ಆಗ್ತಿಲ್ಲ, ಒಂದೊಂದು ಸ್ವಲ್ಪ ಬಿಟ್ಟು ಬಿಟ್ಟು ಬರ್ತಾ ಇದೆ, ಕಣ್ಗಿನೇನು ಏನು ವರ್ಕ್ ಆಗ್ತಿಲ್ಲ ಅಂತ ಹೇಳಿದರು. ನಂದು ನೈಂಟಿ ನೈನ್ ಪರ್ಸೆಂಟು ನನ್ನ ಗ್ಯಾರಂಟಿ ಇಲ್ಲ, ಒನ್ ಪರ್ಸೆಂಟಲ್ಲಿ ನೋಡೋಣ ದೇವ್ರಿದ್ದಾನೆ ಅಂತ ಕರ್ಕೊಂಡು ಹೋದ್ವಿ ಒಳಗಡೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅದು ಇದಕ್ಕೆ ರಿಪೋರ್ಟ್ ಕೊಟ್ಟರು. ಇವರು ನಮ್ಮ ನನ್ನ ಗಂಡ ಆಗಿ ನಾನು ಗಂಡ ಆಗಿ ಅವ್ರ ಹತ್ರನೂ ಸೈನ್ ಮಾಡಿಸ್ಕೊಂಡಿಲ್ಲ, ಹಂಗೆ ಒಳಗಡೆ ಆಪ್ರೇಷನಿಗೆ ಕರ್ಕೊಂಡು ಹೋಗಿದ್ದಾರೆ. ಅವ್ರ ಹತ್ರ ಹಾಸನದವ್ರು ಹೋಗುವಾಗ ಸೈನ್ ಹಾಕಿ ಅಂತ ಹೇಳಿದ್ರು. ಅದಕ್ಕೆ ನಾನು ಸೈನ್ ಹಾಕಲ್ಲ ಅನ್ನುವಾಗ ಅವ್ರು ಹೇಳಿದ್ರು, ಸರ್ ಅದು ನೀವು ಮಾಡಿಸ್ಕೊಂಬಂದು ಗೌರ್ಮೆಂಟ್ ಆಸ್ಪತ್ರೆ ಸಕಲೇಶ್ಪುರ, ಇದು ಇವಾಗ ಹಾಸನ, ಇವಾಗ ಇಲ್ಲಿ ಬಂದಿರುವಾಗ ಟೈಮಲ್ಲಿ ನಾವು ಸೈನ್ ಹಾಕಿಸ್ಲೇಬೇಕು, ನೀವು ಹಾಕಾದ್ಮೇಲೆ ನಾನು ಚೆಕ್ ಮಾಡೋದು ಅಂತ ಹೇಳಿದ್ರು. ಅವಾಗ ಸೈನ್ ಹಾಕಿ ಒಂದು ಹತ್ತು ನಿಮಿಷ ಕಾಲು ಗಂಟೆ ಆದಮೇಲೆ ನಾವು ಬರುವಾಗ ಹೇಳ್ತಿದ್ರೆ ಡೆತ್ ಆಗಿದ್ದಾರೆ, ನಾವು ಕೈಯಿಂದ ನಾವು ಏನು ಪ್ರಯತ್ನ ಮಾಡಿದ್ದು ಆದರೂ ಆಗಿಲ್ಲ ಅಂತ. ಆ ಟೈಮಲ್ಲಿ ಪುರುಷೋತ್ತಮರು ಜೊತೆಲೇ ಬಂದಿದ್ರು, ಅವರು ಒಳಗಡೆಯಿಂದನೇ ಇದ್ದಾರೆ, ಅವರೇ ಏನೋ ಹೆಚ್ಚು ಕಡಿಮೆ ಮಾಡಿ ಅವ್ರ ಜೊತೆಲಿ ಅದಕ್ಕೋಸ್ಕರ ಬಂದಿರೋದು. ಮತ್ತೆ ಅವರು ಮುಂದ್ಗಡೆ ಬಂದು ಬಂದೇ ಇಲ್ಲ, ಹಿಂದ್ಗಡೆ ದಾರಿಯಿಂದ ಹಂಗೆ ಹೋದ್ರು ಅವ್ರು.
ನೀವು ಈ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋದಕ್ಕೇನೋ ಪ್ರಯತ್ನ ಪಡಲಿಲ್ವಾ?
ಪ್ರೈವೇಟ್ ಆಸ್ಪತ್ರೆಗೆ ನಾನು ಆಂಬುಲೆನ್ಸಲ್ಲಿ ಹೋಗುವಾಗ ನಮ್ಮ ದೊಡ್ಡ ಇದಿದಾರಲ್ಲ, ಸಡ್ಕ ಅನ್ನೋದಲ್ವ, ಸಡ್ಕ ಅವರು ಫೋನ್ ಮಾಡಿದರು. ಬಾಳುಪೇಟೆ ಹತ್ರ ಇರೋ ಟೈಮಲ್ಲಿ ನನಗೆ ಫೋನ್ ಮಾಡಿದರು. ಅಲ್ಲಿ ಪ್ರೈವೇಟ್ ಡಾಕ್ಟರ್ ಹತ್ರ ನಾನು ಮಾತಾಡಿದ್ದೀನಿ, ಬನ್ನಿ ನಾನು ಎಲ್ಲದಕ್ಕೂ ಅಲ್ಲೇ ತೋರಿಸ್ತಾ ಇರೋದು. ಅವಾಗ ಆಂಬುಲೆನ್ಸಲ್ಲಿ ನಾಲ್ಕು ಜನ ಇದ್ರಲ್ಲ, ಅವ್ರು ಏನು ಹೇಳಿದ್ರು, ಬೇಡ ಸರ್ ಗೌರ್ಮೆಂಟಲ್ಲೆಲ್ಲ ರೆಡಿ ಇದೆ, ನೀವೇನು ಟೆನ್ಷನ್ ತೊಗೋಬೇಡಿ, ಎಲ್ಲ ಇದೆ ಅಂತೆ, ನೀವು ಗೌರ್ಮೆಂಟಿಗೆ ಕರ್ಕೊಬನ್ನಿ ಅಂತ ಹೇಳಿದರು. ಅದಕ್ಕೆ ನಾನು ಸಡ್ಕಂಗೆ ಹೇಳಿದೆ, ಈ ಥರ ಎಲ್ಲ ಹೇಳ್ತಿದ್ರೆ ಏನು ಮಾಡೋದು ಅನ್ನುವಾಗ, ಹಂಗಾದ್ರೆ ಬಿಡಿ ಹಂಗೆ ಗೌರ್ಮೆಂಟಿಗೆ ಏನು ಸೀರಿಯಸ್ ಏನಿಲ್ವಲ್ಲ ಅಂದರು. ಬಿ ಪಿ ಡೌನ್ ಆಗಿದ್ದಾರೆ ಅಂತ ಹೇಳಿದಲ್ವ, ಸೀರಿಯಸ್ ಏನಿಲ್ಲ ಅಂತ, ಡೌನ್ ಆಗಿರೋದು ಅಪ್ಪಾಗಿಲ್ಲ ಅಂತ ಹೇಳಿಲ್ಲ, ಡೌನು. ಅದಕ್ಕೋಸ್ಕರ ನಾವು ತಲೆಗೆಡ್ಸ್ಕೊಂಡಿಲ್ಲ, ಹೋದ್ವಿ. ಅದು ನನ್ನ ಪ್ರಕಾರ ಸಕಲೇಶ್ಪುರದಲ್ಲೇ ಏನೋ ಹೆಚ್ಚು ಕಡಿಮೆ ಆಗಿದೆ.
ಬಿ ಪಿ ಎಷ್ಟಿದೆ ಅಂತ ಹೇಳಿದ್ರು ಅವಾಗ?
ಅವಾಗ ನನಗೆ ಜಾಬೀರಣ್ಣ ಫೋನ್ ಮಾಡಿದರು, ಮೆಡಿಕಲ್ ಜಾಬೀರಣ್ಣ ಫೋನ್ ಮಾಡಿದರು. ಅದಿಲ್ಲ, ಅದು ಬಿ ಪಿ ಎಷ್ಟಿದೆ ಅನ್ನುವಾಗ ಒನ್ ಸೆವೆಂಟಿ ತ್ರೀ ಏನೋ ಇದೆ ಅಂದರು. ಒನ್ ಸೆವೆಂಟಿ ತ್ರೀ ಏನೋ ಇತ್ತು ಆಗ ಅಂದರು. ಆದರೆ ಆಗ ಇರೋ ಟೈಮಲ್ಲಿ ಅದು ಅದಿಲ್ಲ ಆಗಿದ್ರೆ ಅವರು ಪ್ರಜ್ಞೆ ಇರಬೇಕು. ಇವಾಗ ಏನು ಅವ್ರಿಗೆ ಗೊತ್ತಾಗ್ತಿಲ್ಲ, ಏನು ಪ್ರಜ್ಞೆ ಇಲ್ಲ, ಏನಿಲ್ಲ, ಬರೀ ಕಣ್ಣೊಂದು ಬಿಟ್ಟಿದೆ ಹೊರತು ಕೈ ಕಾಲೆಲ್ಲ ಕೋಲ್ಡ್ ಆಗಿದೆ ಅವ್ರಿಗೆ ಅಂತ ಹೇಳಿದೆ. ಮತ್ತು ಒನ್ ಸೆವೆಂಟಿ ತ್ರೀ ಅಂತ ಹೆಂಗೆ ಹೇಳ್ತಾ ಇದ್ದಾರೆ ಇವರು ಅಂತ ಹೇಳುವಾಗ, ಇಲ್ಲ ಅದು ಆಗ ಚೆಕ್ ಮಾಡಿದ್ದು, ಈಗ ಗೊತ್ತಿಲ್ಲ ಎಷ್ಟಿದೆ ಅಂತ ಸುಮ್ಮನೆ ಹೇಳಿದರು. ಅದು ಏನೋ ಸಕಲೇಶ್ಪುರದಲ್ಲೇ ಹೆಚ್ಚು ಕಡಿಮೆ ಆಗಿದೆ ಸರ್.
ನೀವು ನೋಡಿದ್ರಲ್ಲ, ಡೆಲಿವರಿ ಆಗಿ ಬಂದ್ಮೇಲೆ ನೀವು ನೋಡ್ಬೇಕಾದ್ರೆ ಅವರು ಅವ್ರ ಸ್ಥಿತಿ ಹೆಂಗಿತ್ತು? ನಿಮ್ಮ ಮಿಸ್ಸಸ್ ಸ್ಥಿತಿ?
ಇದೇ ಇತ್ತಿಲ್ಲ, ಪ್ರಜ್ಞೆನೇ ಇತ್ತಿಲ್ಲ ಅವ್ರು.
ಅಲ್ಲಾಡ್ತಾ ಇದ್ರ, ಮಾತಾಡ್ತಾ ಇದ್ರ, ಉಸಿರಾಟ ಇದೇನು ಅನ್ಸ್ತಾ ಇತ್ತ?
ಏನು ಇತ್ತ ಮಾತಾಡೋದಲ್ಲ, ಏನು ಇತ್ತಿಲ್ಲ, ಏನಿಲ್ಲ, ಏನು ಕಾಣಿಸ್ತಿತ್ತಿಲ್ಲ. ಅವ್ರು ಅಲ್ಲೇ ಹೆಚ್ಚು ಕಡಿಮೆ ಮಾಡಿ ಸುಮಾರು ಹೊತ್ತು ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ ಹೋಗಿ ಲಾಸ್ಟಿಗೆ ಬಂದಿರೋದು ಅವರು.
ಈಗ ನೀವು ಪೊಲೀಸ್ ಎರಡು ಸತಿ ಹೋಗಿದ್ದಲ್ವ ಅಲ್ಲಿ?
ಮಾಡಿ ನಮಗೆ ಸುಮ್ಮನೆ ಹಾಸನ ಕಳ್ಸಿರೋದು ಅಷ್ಟೇ. ಇಲ್ಲಿ ಏನಾದ್ರು ಗಲಾಟೆ ಆಗುತ್ತಂತಾನೆ ಕಳ್ಸಿರೋದು. ಇಲ್ಲೇ ಏನೋ ಹೆಚ್ಚು ಕಡಿಮೆ ಆಗಿದೆ.
ಈಗ ನೀವು ದೂರು ಕೊಟ್ಟಿದ್ದೀರಾ, ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಏನಂತ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಅದೇ ಇದೇ ಥರ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪಿ ಎಸ್ ಪಿ ಹತ್ರ ಕೊಟ್ಟಿದ್ದೀವಲ್ಲ, ಸರ್ಕಲ್ ಸಾಹೇಬ್ರ ಹತ್ರ ಕೊಟ್ಟಿದ್ದೀವಿ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟ ತನಿಖೆ ಮಾಡಿ ಇವ್ರ ಮೇಲೆ, ಡಾಕ್ಟರ್ ಪುರುಷೋತ್ತಮ್ ಮೇಲೆ ಕ್ರಮ ತಗೊಳ್ಳಿ ಅಂತ.
ಹಾಂ, ಕ್ರಮ ತಗೊಳ್ಳಿ ಅಂತ ಕೊಟ್ಟಿದ್ದೀವಿ. ಅದು ಗೌರ್ಮೆಂಟೇ, ಇದು ಗೌರ್ಮೆಂಟೇ. ಇವ್ ನಾವು ಬರೋಕ್ಕಿಂತ ಮುಂಚೆನೆ ಪುರುಷೋತ್ತಮ ಅವರು ಅಲ್ಲೇ ಇದ್ರು, ಹಾಸನದಲ್ಲಿ ಇದ್ರು, ಸಕಲೇಶ್ಪುರದಲ್ಲಿ ಇದ್ದಿದ್ದು ಇವರು. ನಾವು ಹೋಗೋಕ್ಕಿಂತ ಮುಂಚೆನೆ ಅವರು ಅಲ್ಲಿದ್ರು, ಒಳಗಡೆನೆ ಒಳಗಡೆನೆ ಹೋಗಿ ಸುಮಾರು ಏನೋ ಮಾತಾಡ್ಕೊಂಡು ನಿಂತಿದ್ರು ಅವರು. ಮತ್ತೆ ಅವನು ಹೊರಗಡೆನೂ ಸಮೇತ ಬಂದಿಲ್ಲ, ಹಿಂದಿನ ಬಾಗ್ಲಿಂದಾನೇ ಹೋಗಿರೋದು. ಮತ್ತದು ರಿಪೋರ್ಟ್ ತೆಗ್ಸಿದ್ರು, ಅವರು ರಿಪೋರ್ಟು ಒಂದೇ, ಗೌರ್ಮೆಂಟು ಒಂದೇ ಇರುವಾಗ ಏನಾರು ಹೆಚ್ಚು ಕಡಿಮೆ ಮಾಡೇ ಮಾಡ್ತಾರೆ ಅವರು.
ನಿಮ್ಮ ಮಿಸ್ಸಸ್ಸಿಗೆ ಎಷ್ಟು ವರ್ಷ ಮತ್ತೆ ನೀವು ಆಪರೇಷನ್ ಥಿಯೇಟರ್ಗೆ ಹೋಗೋಕ್ಕಿಂತ ಮುಂಚೆ ಅವರ ಸ್ಥಿತಿಗತಿಗಳು ಹೆಂಗಿತ್ತು?
ಅವ್ರದ್ದು ಇಪ್ಪತ್ತೆಂಟು ವರ್ಷ.
ಹ್ಮ್
ಆಸ್ಪತ್ರೆಗೆ ಹೋಗಕ್ಕೆ ಫುಲ್ ಆಕ್ಟಿವ್ ಇದ್ದಿದ್ದವರು. ಒಂಚೂರು ಏನಾದರೂ ಹೊಟ್ಟೆ ನೋವು ಈ ಥರ ಗಾಡೀಲಿ ತೊಗೊಂಡೋಗಿ ನಡ್ಕೊಂಡೇ ಹೋಗಿರೋ, ಎಲ್ಲರ ತನಕ ಮಾತಾಡ್ಕೊಂಡೇ ಹೋಗಿರೋದು. ಪಕ್ಕದ ಪೇಷಂಟ್ ಹತ್ರನೂ ಚೆನ್ನಾಗಿ ಮಾತಾಡ್ಕೊಂಡೇ ಹೋಗಿರೋದು, ನಡ್ಕೊಂಡೇ ಹೋಗಿರೋದು.
ನಡ್ಕೊಂಡು ಹೋದ್ರು.
ಅವರಿಗೆ ಬೇರೆ ಏನಾದ್ರು B P
B P sugar ಏನಿತ್ತಿಲ್ಲ ಅವ್ರಿಗೆ.
ಬೇರೆ ಯಾವುದೇ ರೀತಿಯ ಫುಲ್ ಹೆಲ್ತಿ ಆಗಿದ್ರು ಅವರು.
ಹ್ಮ್ ಏನಿತ್ತಿಲ್ಲ, ಹೆಲ್ತಿ ಆಗಿದ್ರು. ಶನಿವಾರ ದಿವಸ ಚೆಕ್ ಮಾಡೋ ಟೈಮಲ್ಲೂ ಏನಂತ ಹೇಳಿದ್ರು, ಏನು ಟೆನ್ಷನ್ ಇಲ್ಲ, ಅದು ಸಮೇತ ಹೇಳಿದ್ವಿ. ಮೂ ಇದು ಮೂರನೇ ಸಿಸೇರಿಯನ್ ಅಂತ, ಅದು ಸಮೇತ ಲೆಕ್ಕ ಮಾಡಿ ಇದೆಲ್ಲ ಮಾಡಿ ಹಾ ಡೇಟ್ ಕರೆಕ್ಟ್ ಇದೆ ಅಂತಾನೆ ಹೇಳಿದ್ದಾರೆ. ಬಿಡಿ, ಸೋಮವಾರ ದಿವಸ ನೀವು ಅಡ್ಮಿಟ್ ಆಗಿ ಮಂಗಳವಾರ ದಿವಸ ಮಾಡೋಣ ಆಪರೇಷನ್ ಅಂತ. ಅವತ್ತು ಮಂಗಳವಾರ ಅಡ್ಮಿಟ್ ಆಗುವಾಗನು ಎನಿಮಾನು ಕೊಟ್ಟಿದ್ದಾರೆ, ಗ್ಲುಕೋಸು ಹಾಕಿದ್ದಾರೆ. ಮತ್ತೆ ಅದು ಅವತ್ತಾಗಿಲ್ಲ, ಒಂದೂವರೆ ಗಂಟೆ ತನಕ ಟೈಮ್ ವೇಸ್ಟ್ ಮಾಡಿ ಮತ್ತೆ ಬುಧವಾರ ದಿವಸ ಅಡ್ಮಿಟ್ ಮಾಡಿದ್ದಾರೆ ಎಂಟು ಗಂಟೆಗೆ. ಅವತ್ತು ಎನಿಮಾ ಕೊಟ್ಟಿದ್ದಾರೆ, ಮತ್ತೆ ಗ್ಲುಕೋಸ್ ಕೊಟ್ಟಿದ್ದಾರೆ. ಮತ್ತೆ ಐದು ಗಂಟೆಗೆ ಆಪರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಪರೇಷನ್ಗೆ ಐದು ಗಂಟೆಗೆ ಆರು ಗಂಟೆಗೆ ಬಂದಿದ್ದಾರೆ. ಆರು ಗಂಟೆಗೆ ಬಂದ್ರು ಅದು ಹೇಳಿದ್ದಾರೆ, ಇವತ್ತು ಬೇಡ ಬಿಡಿ ಗುರುವಾರನೇ ಮಾಡೋಣ ಅಂತ ಹೇಳಿದ್ರು. ನನ್ನ ಹೆಂಡತಿ ವೈಫ್ ಇದ್ದರು ಏನಂತ, ಸರ್ ನನಗೆ ಚಳಿಗೆ ತಡ್ಕೊಳಗಲ್ಲ, ಎನಿಮಾ ಕೊಟ್ಟರೆ ಅದು ಕೋಲ್ಡ್ ಆಗುತ್ತೆ ಮೈ, ಅದಕ್ಕೆ ಚಳಿಗೆ ತಡ್ಕೊಳ್ಳೋ ಇವತ್ತೇ
ಅವರ ಪತಿ ಹೇಳ್ತಾಯಿದ್ರು, ನಾವು ತುಂಬ ಚೆನ್ನಾಗೇ ಇದ್ವು, ನನ್ನ ಪತ್ನಿ ನನ್ನ ಜೊತೆ ಚೆನ್ನಾಗೇ ಇದ್ಲು, ಕೊನೆ ತನಕನೂ ಕೂಡ ಮಾತಾಡ್ತಾ ಇದ್ಲು, ಆಮೇಲೆ ಇದ್ದಕ್ಕಿದ್ದ ಹಾಗೆ ಈ ಥರ ಎಲ್ಲ ಆಯಿತು ಅಂತ ಹೇಳ್ತಾಯಿದ್ರು. ಈಗ ಪೇಷಂಟ್ ಜೊತೆ ಯಾವಾಗ ಜೊತೆಲೇ ಇದ್ದವರು, ಅವರ ಆರೈಕೆ ಮಾಡ್ಕೊಳ್ತಾಯಿದ್ರು. ಇನ್ನೊಬ್ಬರು ಅವರ ಸಂಬಂಧಿಕರಿದ್ದಾರೆ, ಅವ್ರು ಏನು ಹೇಳ್ತಾರೆ ಅಂತ ಅವ್ರ ಬಗ್ಗೆ ಅವ್ರ ಮಾತನ್ನು ಕೂಡ ನಾವು ಕೇಳೋಣ.
ನಾನು ವಾರ್ಗಿತ್ತಿ ಆಗಬೇಕು.
ಏನಾಯ್ತು ಅವತ್ತು?
ಸೋಮವಾರ ಅಡ್ಮಿಟ್ ಆಗಕ್ಕೆ ಹೇಳಿದರು. ನಾವು ಸೋಮವಾರ ಅಡ್ಮಿಟ್ ಮಾಡಿ ಮಂಗಳವಾರ ಬೆಳಿಗ್ಗೆ ಬರೋಕ್ಕೆ ಹೇಳಿದ್ರು ಡಾಕ್ಟ್ರು. ಬೆಳಿಗ್ಗೆ ಹೋಗಿ ಬೆಳಿಗ್ಗೆ ಅನಸ್ ಎನಿಮಾ ಎಲ್ಲ ಕೊಟ್ಟು ಮತ್ತು ಗ್ಲೂಕೋಸ್ ಎಲ್ಲ ಕೊಟ್ಟಿದ್ದರು. ಗ್ಲೂಕೋಸ್ ಎಲ್ಲ ಕೊಟ್ಟ ಮೇಲೆ ಸರ್ ಬರಲೇ ಇಲ್ಲ. ಮೂ ಎರಡು ಗಂಟೆ ಆಯಿತು, ಮೂರು ಗಂಟೆ ಆಯಿತು, ನಾಲ್ಕು ಗಂಟೆ ಹೀಗೆ ಬರಲೇ ಇಲ್ಲ. ಸಂಜೆ ಬಂದ್ಬಿಟ್ಟು ನಾಳೆ ಮಾಡ್ತೀನಮ್ಮ ಅಂದರು. ಸರಿ ಸರ್ ಅಂತ ಹೇಳ್ಬಿಟ್ಟು ನಾವು ಮನೆಗೆ ಬಂದ್ವಿ. ಮತ್ತೆ ಬೆಳಿಗ್ಗೆ ಹೋದ್ವಿ. ಬೆಳಿಗ್ಗೆ ಮತ್ತೆ ಎನಿಮಾ ಕೊಟ್ಟು ಮತ್ತೆ ಗ್ಲೂಕೋಸ್ ಹಾಕಿ ಮತ್ತೆ ಕಾಯಿಸಿದ್ರು. ಹಾಗೆ ಹತ್ತು ಗಂಟೆ ಒಂದು ಗಂಟೆ ಹೀಗೆ ಆಗಿ ಆಗಿ ಲಾಸ್ಟಿಗೆ ಐದು ಗಂಟೆಗೆ ಬಂದ್ಬಿಟ್ಟು ಬೇಡಮ್ಮ ನಾಳೆ ಮಾಡ್ತೀವಿ ಅಂದರು. ಇಲ್ಲ ಸರ್ ಮತ್ತೆ ನಾಳೆ ಬೇಕಂದ್ರೆ ಇಲ್ಲ ಆಯ್ತು ಅಂದ್ಬಿಟ್ಟು ಐದು ಐದೂವರೆಗೆ ಒಳಗೆ ಕರ್ಕೊಂಡು ಹೋದರು. ಅಲ್ಲಿ ಹೋದ್ಮೇಲೆ ಐದು ಯಾವಾಗ ಡೆಲಿವರಿ ನಮಗೆ ಗೊತ್ತಿಲ್ಲ, ಡೆಲಿವರಿ ಆಗಿ ಹೋಗಿದೆ. ನಾವು ಇನ್ನೂ ಡೆಲಿವರಿ ಆಗಿಲ್ಲ ಡೆಲಿವರಿ ಆಗಿಲ್ಲ ಅಂತ ತುಂಬ ಹೊತ್ತು ಕಾಯ್ಕೊಂಡು ಅಲ್ಲೇ ಕೂತಿದ್ವಿ. ಆಮೇಲೆ ಇದ್ದಕ್ಕಿದ್ದಂಗೆ ಎಲ್ಲ ಓಡಾಡ್ತಾ ಇದ್ರಲ್ಲ ಆಸ್ಪತ್ರೆಯಲ್ಲಿ. ಓಡಾಡ್ಬೇಕಾದ್ರೆ ಯಾರೋ ಸೀರಿಯಸ್ ಸೀರಿಯಸ್ ಅಂದರು. ನಾವು ತುಂಬ ಪೇಷಂಟ್ ಇರ್ತಾರಲ್ಲ ಅಂದ್ಬಿಟ್ಟು ನಾವು ಯಾರೋ ಸೀರಿಯಸ್ ಇರ್ಬೇಕು ಅಂದ್ಬಿಟ್ಟು ನಾವು ಸುಮ್ಮನೆ ಅಲ್ಲೇ ಕೂತಿದ್ವಿ. ಆಮೇಲೆ ನಾವು ಒಳಗೆ ಹೋಗಿ ನೋಡಿದ್ರೆ ಯಾರೊಬ್ರು ಹಿಂಗೆ ಮಾತಾಡ್ಬೇಕಾದ್ರೆ ಯಾರು ಸೀರಿಯಸ್ ಅಂತ ಕೇಳಿದಾಗ, ಇಲ್ಲ ಒಬ್ರು ಸಿಸೇರಿಯನ್ ಕೇಸು ಡೆಲಿವರಿ ಆಗಿ ಹೋಗಿದೆ, ಡೆಲಿವರಿ ಆಗಿ ಪಾಪುನೂ ಆಗಿದೆ, ಪಾಪು ಆಗಿ ಸ್ಟಿಚ್ ಹಾಕಬೇಕಾದ್ರೆ ಬಿ ಪಿ ಲೋ ಅಂತ ಹೇಳ್ಬಿಟ್ಟು ನಮಗೆ ಸುಳ್ಳು ಮಾಹಿತಿ ಕೊಟ್ಟರು. ಸುಳ್ಳು ಮಾಹಿತಿ ನಾವು ಆಮೇಲೆ ನಾ ಹೋಗಿ ನೋಡಿದ್ರೆ ಅಲ್ಲಿ ನಮ್ಗೆ ತೋರಿಸ್ಲಿಲ್ಲ. ಡಾಕ್ಟ್ರುಗಳೆಲ್ಲ ಹಕ್ಕಪಿಕ್ಕಿ ಆಗ್ತಿದ್ರು. ಆಮೇಲೆ ನಾವು ನನ್ನ ಕೇಳಿದ್ರು ಏನಾಗಬೇಕಂದ್ರೆ ನಾನು ನನ್ನ ಮೈದಾನ ಕರೆದೆ. ಮೈದಾನ ಕರೆದು ಡಾಕ್ಟ್ರ್ ಹತ್ರ ಮಾತಾಡಿಸಿದಾಗ ಇಲ್ಲ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಸೀರಿಯಸ್ ಇದೆ ಅಷ್ಟೇ, ಹಾಸನಿಗೆ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ರೆಫರ್ ಮಾಡಿದ್ರು. ಅಲ್ಲಿ ನೋಡಿದ್ರೆ ನಾವು ಅಲ್ಲೇ ಫುಲ್ ಅವಳು ಫುಲ್ ಕೋಲ್ಡ್ ಕೋಲ್ಡ್ ಆಗ್ಬಿಟ್ಟಿದ್ಲು, ಕೈಕಾಲೆಲ್ಲ ಮುಟ್ಟಾಗ. ಇವ್ರು ಇಲ್ಲ ಸ್ವಲ್ಪ ಬಿ ಪಿ ಇಷ್ಟೇ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಹಾಸನ ಕಳ್ಸಿದ ಮೇಲೆ ಅರ್ಧದ್ರಲ್ಲೇ ಅಲ್ಲಿ ಆಂಬುಲೆನ್ಸ್ಗಳು ನಮಗೆ ಗೊತ್ತೇ ಇಲ್ಲ, ನಮಗೆ ಗೊತ್ತಿಲ್ಲದೆ ಎಲ್ಲ ಮುಗಿಸ್ಬಿಟ್ಟು ಲಾಸ್ಟ್ ನಮಗೆ ಓ ಇಲ್ಲ ಸೀರಿಯಸ್ ಅಂತ ಹೇಳಿ ಕಳ್ಸಿದಲ್ಲಿ ಹಾಸನಿಗೆ. ನಮಗೆ ಅಲ್ಲಿ ಹೋದ ತಕ್ಷಣನೇ ಇಲ್ಲ ಇಲ್ಲೇ ಆಗಿದೆ ಅಂತ ಹೇಳಿ ಸುಳ್ಳು ಹೇಳಿ ಮಾಹಿತಿ ಕೊಟ್ಟಿದ್ದಾರೆ ನಮಗೆ.
ಅವರ ಜೊತೆಯಲ್ಲೇ ಇರುವಂತಹ ಅವರ ಆರೋಗ್ಯವನ್ನು ಪ್ರತಿ ನಿಮಿಷವೂ ಕೂಡ ನೋಡ್ಕೋತಾ ಇದ್ದಂಥವರು ಕೂಡ ಅವರ ಹೇಳಿಕೆಯನ್ನು ಹೇಳ್ತಾರೆ. ಇವರ ಇಬ್ಬರ ಹೇಳಿಕೆ ಏನಪ್ಪ ಹೇಳುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಡಾಕ್ಟ್ರದ್ದು ತುಂಬ ತಪ್ಪಿದೆ ಅಂತ ಹೇಳ್ತಾರೆ. ಡಾಕ್ಟ್ರೇ ಕರೆಕ್ಟಾಗಿ ಆಪ್ರೇಷನ್ ಮಾಡಲಿಲ್ಲ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸ್ವಲ್ಪ ಗ್ರೌಂಡ್ ರಿಪೋರ್ಟ್ ಮಾಡಿದಾಗ ನಮಗೆ ತಿಳಿದು ಬಂದಂಥ ಅಂಶ ಏನಪ್ಪ ಅಂತಂದರೆ, ಈ ಆಪ್ರೇಷನ್ನ ಮಾಡಿದವರು ಸಕಲೇಶಪುರದ ಡಾಕ್ಟರ್ ಪುರುಷೋತ್ತಮ ಅಂತ ಹೇಳಿ. ಡಾಕ್ಟರ್ ಪುರುಷೋತ್ತಮ ಅವರು ಇದನ್ನು ಆಪ್ರೇಷನ್ ಮಾಡಿದ್ದಾರೆ. ಮತ್ತು ಆಪ್ರೇಷನ್ಗೆ ಸಂಬಂಧಪಟ್ಟಂತೆ ಪೂರಕವಾಗಿ ಏನು ಮಾಡ್ಕೋಬೇಕು ಅದನ್ನೆಲ್ಲವೂ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರ ಯಜಮಾನರು ಒಂದು ಆರೋಪನ ಮಾಡ್ತಾರೆ, ಅವರಿಗೆ ಕೆಲವು ಔಷಧಿಗಳನ್ನು ಕೊಟ್ಟಿದ್ದರು, ಅದು ಒಂದು ಸತಿ ಎರಡು ಸತಿ ಕೊಟ್ಟಿದ್ದರು, ಮತ್ತು ಟೈಮು ಕೂಡ ಕೊಟ್ಟಿದ್ದರು ಅಂತ ಕೆಲವು ಆರೋಪಗಳು ಮಾಡ್ತಾರೆ. ಈಗ ನಾನು ವರದಿ ಮಾಡ್ಬೋದು, ಆದರೆ ನನಗೆ ನಾನೇನು ಡಾಕ್ಟ್ರು ಮಾಡಿಲ್ಲ, ನಾನು ಏನು ಎಮ್ ಡಿ ಮಾಡಿಲ್ಲ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ತಾಂತ್ರಿಕ ಲೋಪದೋಷಗಳನ್ನು ನಾನು ಹೆಚ್ಚು ಒತ್ತು ಕೊಟ್ಟು ಏನು ಇಲ್ಲಿ ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ತಕ್ಕ ಮಟ್ಟಿಗೆ ಈಗ ಈಗ ಪತ್ರಕರ್ತರಾಗಿ ತಕ್ಕ ಮಟ್ಟಿಗೆ ನಾನು ಒಬ್ಬ ಕೆಲವು ಡಾಕ್ಟರ್ಗಳ ಹತ್ರ ಕೇಳಿ ಯಾಕೆ ಈ ರೀತಿ ಆಗಿದೆ ಅಂತ ಕೇಳಿದಾಗ ನನಗೆ ಕಂಡು ಬಂದಂತಹ ಕೆಲವು ಲೋಪಗಳೇನಪ್ಪ ಅಂತ ಹೇಳಿದ್ರೆ, ಒಬ್ಬ ಪೇಷಂಟಿಗೆ ಆಪರೇಷನ್ ಮಾಡಬೇಕಾದ್ರೆ ಅವನ ಬಿ ಪಿಯಿಂದ ಹಿಡಿದು ಎಲ್ಲವನ್ನೂ ಕೂಡ ತಪಾಸಣೆ ಮಾಡ್ತಾರೆ. ಲೋ ಬಿ ಪಿ ಆಗಿತ್ತು ಅಥವಾ ಇನ್ಯಾವುದೇ ರೀತಿಯ ತೊಂದರೆ, ದೈಹಿಕ ತೊಂದರೆಗಳಿದ್ದರೆ ಅವನ್ನ ಮಾಡೋಕ್ಕೆ ಹೋಗೋದಿಲ್ಲ. ಅಪಘಾತಗಳು ಆಗಿದಂಥ ಸಂದರ್ಭಗಳಲ್ಲಿ ಮಾತ್ರ ಅಷ್ಟೊಂದು ರಿಸ್ಕ್ ತಗೊಂಡು ಆಪ್ರೇಷನ್ಗಳು ಮಾಡ್ತಾರೆ, ಬಿಟ್ಟರೆ ಈ ಡೆಲಿವರಿಗೆ ಮಾಡೋದಿಲ್ಲ. ಮತ್ತು ಸಿಸರಿನ್ ವಿಚಾರಕ್ಕೆ ಹೇಳಬೇಕು ಅಂತ ಹೇಳಿದ್ರೆ, ಈಗ ನಮಗೆ ಪತ್ರಕರ್ತನಾಗಿ ಮತ್ತು ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಕವಿಗೆ ಹೇಳ್ತಾರೆ ಏನಪ್ಪ ಅಂತ ಹೇಳಿದ್ರೆ, ಹೆಣ್ಣಿನ ಹೆರಿಗೆಯ ನೋವನ್ನು ಯಾರೂ ಕೂಡ ವಿಶ್ಲೇಷಣೆ ಮಾಡೋಕ್ಕಾಗೋದಿಲ್ಲ, ಅದನ್ನು ಅನುಭವಿಸ್ತಾರಲ್ಲ ಅವರೇ ಮಾತ್ರ ಅದನ್ನು ಅಕ್ಷರ ರೂಪದಲ್ಲಿ ಬರೆಯೋದಕ್ಕೆ ಸಾಧ್ಯ. ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಪುರುಷ ಹೆರಿಗೆ ನೋವನ್ನು ಬರೆಯೋದಕ್ಕೆ ವರ್ಣನೆ ಮಾಡೋಕ್ಕಾಗಲಿ ಅಥವಾ ಅದನ್ನು ಆ ನೋವನ್ನು ಅನುಭವಿಸಿ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಆ ನೋವು ಅಷ್ಟು ಇರುತ್ತೆ ಅಂತ ಬಿಟ್ಟು ಹೇಳ್ತಾರೆ. ಆದರೆ ಇತ್ತೀಚೆಗೆ ಏನೋ ನಮ್ಮ ಜಗತ್ತು ಆಧುನಿಕವಾಗಿ ಮುಂದುವರಿತು, ಅದಾದ ನಂತರ ಈ ಹೆರಿಗೆ ನೋವು ಕೂಡ ಹೋಗ್ಬಿಡ್ತು. ಇದಕ್ಕೆ ಒಂದು ಸಿಸೇರಿಯನ್ ಅಂತ ಒಂದು ಬೇರೆ ಒಂದು ವೈಜ್ಞಾನಿಕವಾದ ಒಂದು ಪದ್ಧತಿ ಬಂತು. ಇದರಿಂದ ಈ ಹೆರಿಗೆ ನೋವು ನೋವೇ ಇರೋದಿಲ್ಲ, ಆರಾಮಾಗಿ ಡೆಲಿವರಿ ಆಗುತ್ತೆ ಅಂತ ಆಯಿತು. ಇದು ಎಲ್ಲಿ ತನಕ ಬಂತು ಅಂತ ಹೇಳಿದ್ರೆ, ಇವತ್ತು ಒಂಥರ ಫ್ಯಾಷನ್ ಕೂಡ ಆಗಿದೆ. ನನಗೆ ಯಾವ ಟೈಮಿಗೆ ಬೇಕು, ಜನವರಿ ಒಂದನೇ ತಾರೀಕಿಗೆ ನನಗೆ ಒಂದು ಗಂಟೆಗೆ ನನಗೆ ಮಗು ಬೇಕು ಅಂತ ಹೇಳಿದ್ರೆ ಅವತ್ತೇ ಸಿರಿ ಸಿಸೇರಿಯನ್ ಮಾಡಿ ಆಪ್ರೇಷನ್ ಮಾಡಿ ಆ ಮಗುನ ಮಗು ಜನ್ಮ ಆಗುತ್ತೆ, ಡೆಲಿವರಿ ಆಗುತ್ತೆ. ಈ ರೀತಿಯ ಒಂದು ವ್ಯವಸ್ಥೆ ಒಳಗಡೆ ಇದೆ. ಇದನ್ನು ಯಾಕೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಅಂದರೆ, ಹೆರಿಗೆ ಅನ್ನೋದು ಈ ಹಿಂದೆ ಒಂದು ತುಂಬ ಕಷ್ಟಕರವಾದಂಥ ಇದ್ದು, ಪ್ರಾಣ ಹೋಗುವ ಸಂಭವ ಕೂಡ ಅವಾಗ ಇತ್ತು, ಈ ಹಿಂದೆ ಇತ್ತು. ಡೆಲಿವರಿ ಆಗಬೇಕಾದ್ರೆ ಒಂದು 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 ಐದತ್ತು ಮಕ್ಕಳು ಇದ್ದರೆ ಹಿಂದಿನ ಕಾಲದಲ್ಲಿ ಆರನೇ ಮಗುವಿಗೆ ತಾನೇ ಸತ್ತೋದ್ಲು ಅಂತ ಹೇಳ್ತಾಯಿದ್ರು, ಏಳನೇ ಮಗುವಿಗೆ ತಾನೇ ಸತ್ತೋಗ್ಬಿಡ್ತು ಅಂತೆಲ್ಲ ಹೇಳ್ತಾಯಿದ್ರು. ಈಗ ಆ ಥರ ಇಲ್ಲ. ಡೆಲಿವರಿ ಅಂದರೆ ಹೆರಿಗೆಯನ್ನು ಬಹಳ ಸರಳೀಕರಣ ಮಾಡಿ ಸಿಸೇರಿಯನ್ ಮಾಡಿ ಅದನ್ನು ಮಗುವನ್ನು ಹೊರಗಡೆ ತೆಗಿತಾರೆ. ಇದು ತುಂಬ ಸುರಕ್ಷಿತವಾದದ್ದು ಮತ್ತು ಪ್ರಾಣಕ್ಕೆ ಹಾನಿನೇ ಆಗೋದಿಲ್ಲ ಅಂತ ತಿಳಿದುಕೊಂಡು ತಿಳಿದುಕೊಂಡಿರುವಂಥ ವೈದ್ಯಕೀಯ ಪದ್ಧತಿ. ಈ ಪದ್ಧತಿ ಒಳಗಡೆ ಇಪ್ಪತ್ತೆಂಟು ವರ್ಷದ ಒಂದು ಹುಡುಗಿ, ಎರಡು ಮಕ್ಕಳು ಈ ಹಿಂದೆ ಸಿಸೇರಿಯನ್ ಆಗಿ ಅವರಿಗೆ ಹೆರಿಗೆ ಆಗಿರುತ್ತೆ, ಯಾವುದೇ ರೀತಿಯ ರೋಗಗಳಿರೋದಿಲ್ಲ, ಅವಳು ಚೆನ್ನಾಗಿರ್ತಾಳೆ, ಮಾತಾಡ್ತಾಳೆ, ನಡ್ಕೊಂಡು ಹೋಗ್ತಾಳೆ. ಆಪ್ರೇಷನ್ ಥಿಯೇಟರ್ಗೆ ಹೋದ ನಂತರ ಹತ್ತು ನಿಮಿಷದ ನಂತರ ಅವಳು ತೀರೋಗ್ಬಿಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲೋ ಯಾವುದೋ ರೀತಿಯ ಒಂದು ದೋಷ ಇದೆ ಅಂತ ಹೇಳಿ ನಾವು ಇವತ್ತು ಈ ಈ ವಿಷಯವನ್ನು ಎತ್ಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ತಿಳಿದ ಮಟ್ಟಿಗೆ ಬಿ ಪಿ ಲೋ ಇದ್ದಂಥ ಸಂದರ್ಭದಲ್ಲಿ ಯಾರೂ ಕೂಡ ಆಪರೇಷನ್ ಮಾಡೋದಿಲ್ಲ. ಆದರೆ ವೈದ್ಯಕೀಯ ಭಾಷೆಯಲ್ಲಿ ಹೇಳೋದಾದರೆ ಈಗ ಪ್ರಜ್ಞೆ ತಪ್ಪಿಸೋದಕ್ಕೆ ಕೆಲವು ಔಷಧಿಗಳನ್ನೆಲ್ಲ ಕೊಡ್ತಾರೆ. ಅದಕ್ಕೆ ಕೊಟ್ಟಾಗ ಬಿ ಪಿ ಲೋ ಆಗುತ್ತೆ, ಅದಾದ ನಂತರ ಬಿ ಪಿ ರೈಸು ಕೂಡ ಆಗುತ್ತೆ. ಅಲ್ಲಿ ಲೋ ಆಗಿ ರೈಸ್ ಆದಮೇಲೆ ಆಪ್ರೇಷನ್ ಮಾಡ್ತಾರೆ ಬಿಟ್ಟರೆ ಹಾಗೆ ಮಾಡೋಕ್ಕೋಗೋದಿಲ್ಲ. ಆದರೆ ಇಲ್ಲಿ ಸಿಸೇರಿಯನ್ ಆಗಿರೋದ್ರಿಂದ ಬಿ ಪಿ ಲೋ ಆಗಿದೆ, ಹಾಗಾಗಿ ಮಗುನ ಮಗು ಮತ್ತು ತಾಯಿ ಇಬ್ಬರೂ ಕೂಡ ರಕ್ಷಣೆ ಮಾಡಬೇಕು ಅಂತೇಳಿ ಅವರು ಸಮಂಜಸ ಏನು ಕೊಟ್ಕೊ ಕೊಡ್ತಾರೆ ಅಂತ ಹೇಳಿದ್ರೆ ಡಾಕ್ಟ್ರು, ನಾವು ಮಗು ಅಥವಾ ತಾಯಿ ಇಬ್ಬರೂ ಕೂಡ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಹಾಗಾಗಿ ನಾವು ಸಿಸೇರಿಯನ್ ಮಾಡಿ ಮಗುವನ್ನು ಹೊರಗಡೆ ತೆಗೆದು ಮತ್ತೆ ಬಿ ಪಿ ಏರಲೇ ಇಲ್ಲ. ಹಾಗಾಗಿ ಸಕಲೇಶ್ಪುರಕ್ಕಿಂತ ಹಾಸನಕ್ಕೆ ಹೋದರೆ ಬೆಟರ್ ಅಂತ ಹೇಳ್ಬಿಟ್ಟು ನಾವು ಹಾಸನಕ್ಕೆ ಶಿಫ್ಟ್ ಮಾಡಿದು. ಡಾಕ್ಟರ್ ಪುರುಷೋತ್ತಮ ಕೂಡ ಅವರ ಖಾಸಗಿ ಕಾರಿನಲ್ಲಿ ಆಂಬುಲೆನ್ಸಿನ ಹಿಂದ್ಗಡೆ ಆಸ್ಪತ್ರೆಗೆ ಬಂದರು. ಅಲ್ಲಿ ಅವರು ಡಾಕ್ಟರ್ ಜೊತೆ ಮಾತಾಡಿದ್ರು. ಆಂಬುಲೆನ್ಸಲ್ಲಿ ಸುಧಾ ಅಂತ ಹೇಳಿ ಒಬ್ಬರು ಕೂಡ ನರ್ಸು ಕೂಡ ಇದ್ದರು ಅಂತ ಹೇಳಿ ನಾವು ಪ್ರಾಮಾಣಿಕವಾಗಿ ಜೀವ ಉಳಿಸುವ ಎಲ್ಲ ಪ್ರಯತ್ನವನ್ನು ನಾವು ಮಾಡಿದ್ದೀವಿ ಅಂತ ಹೇಳಿ ಆಸ್ಪತ್ರೆಯವ್ರು ಹೇಳ್ತಾರೆ. ನೀವು ಸ್ಕ್ರೀನ್ ಮೇಲೆ ಈಗಲೇ ನೋಡಿದ್ದೀರಿ, ಅವರ ಕುಟುಂಬದವರು ನೇರವಾಗಿದ್ದು ಡಾಕ್ಟರ್ ಮತ್ತು ಇವ್ರದ್ದೇ ತಪ್ಪು ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪೊಲೀಸಿಗೆ ದೂರು ಕೂಡ ಕೊಟ್ಟಿದ್ದೀವಿ, ನಮಗೆ ನ್ಯಾಯ ಸಿಗುತ್ತೆ ಅಂತಲೂ ಕೂಡ ಅವರು ಹೇಳ್ತಾ ಇದ್ದಾರೆ. ಈಗ ಪೊಲೀಸು ಇನ್ವೆಸ್ಟಿಗೇಷನ್ ಮಾಡಬೇಕು, ಅವರ ಡಾಕ್ಟರ್ನು ಕೂಡ ವಿಚಾರಣೆ ಮಾಡ್ತಾರೆ. ಮತ್ತು ಇವರು ಪೋಷಕರು ಹೇಳಿದ ಹಾಗೆ ಮೊದಲೇ ತೀರೋಗಿದ್ರು ಇವಳು, ಇವಳನ್ನ ಸುಮ್ಮನೆ ಹಾಸನಕ್ಕೆ ತೊಗೊಂಡೋದ್ರು, ಶಿಫ್ಟ್ ಮಾಡಿದ್ರು, ಈ ನಾಟಕನೂ ಕೂಡ ಮಾಡಿದ್ರು ಅಂತಲೂ ಕೂಡ ಅವರ ಪೋಷಕರು ಅಂದರೆ ಅವರ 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 ಯಜಮಾನರು ಮತ್ತು ಅವರ ಸಂಬಂಧಿಕರು ಅದನ್ನು ಕೂಡ ಆರೋಪನೂ ಕೂಡ ಮಾಡ್ತಾಯಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ವ್ಯಾನ್ನಲ್ಲಿ ಹೋದಂತಹ ಒಂದು ನರ್ಸ್ ಇದ್ದಾರೆ, ಅವರಿಗೆ, ಆಂಬುಲೆನ್ಸಿನ ಚಾಲಕರಿಗೆ ಮತ್ತು ಡೆಲಿವರಿ ಟೈಮ್ನಲ್ಲಿ ಇದ್ದಂತಹ ಎಲ್ಲ ವೈದ್ಯರುಗಳು, ನರ್ಸುಗಳು ಇವರೆಲ್ಲರೂ ಕೂಡ ವಿಚಾರಣೆ ಮಾಡ ಮಾಡ್ತಾರೆ. ಆವಾಗ ಪೊಲೀಸರಿಗೆ ಯಾವ್ದಾದ್ರು ಒಂದು ಸತ್ಯ ಸಿಗುತ್ತೆ. ಆ ಸತ್ಯದ ವರದಿ ಬಂದ ನಂತರ ಮತ್ತೆ ನಾವು ಮತ್ತೆ ವರದಿ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಇವರೇ ಏನು ಮಾಡಿದ್ದಾರೆ ಅಂತ ನಾವೇನು ಹೇಳೋಕ್ಕೆ ಹೋಗೋದಿಲ್ಲ. ಇಲ್ಲಿ ಮುಖ್ಯವಾಗಿ ಒಂದು ಪ್ರಶ್ನೆ ಹೇಳೋದು ಹೇಳೋದೇನಪ್ಪ, ಸಕಲೇಶ್ಪುರದ ಸರ್ಕಾರಿ ಆಸ್ಪತ್ರೆ ಹೇಗಿದೆ, ಅದರ ಸ್ಥಿತಿಗತಿಗಳು ಹೇಗಿದ್ದಾವೆ ಅಂತ ಹೇಳಿ. ಸಕಲೇಶ್ಪುರದ ಸರ್ಕಾರಿ ಆಸ್ಪತ್ರೆ ಒಂದು ದನದ ದೊಡ್ಡಿ ಥರ ಹಿಂದೆ ಆಗೋಗಿತ್ತು. ಅದಾದ ನಂತರ ಚಳವಳಿಗಳು ನಡೆದು ಮತ್ತು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ನಡೆದು ಮತ್ತು ಬಹಳಷ್ಟು ಪರಿವರ್ತನೆಯ ನಂತರ ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ಈಗ ಎಲ್ಲ ರೀತಿಯ ಡಾಕ್ಟರ್ಗಳು ಮತ್ತು ಬೇರೆ ಬೇರೆ ಸೌಲಭ್ಯಗಳು ಕೂಡ ಸ ಸಕಲೇಶ್ಪುರದ ಸರ್ಕಾರಿ ಆಸ್ಪತ್ರೆ ಒಳಗಡೆ ಇದ್ದಾರೆ. ಬಹಳಷ್ಟು ಜನ ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಯಾವುದೇ ರೀತಿಯ ಚಕಾರನ್ನು ಕೂಡ ನಾವು ಎತ್ತಾ ಇಲ್ಲ.
ಯಾಕೆಂತ ಹೇಳಿದ್ರೆ ಸಕಲೇಶಪುರ ಒಂದು ಗುಡ್ಡಗಾಡು ಪ್ರದೇಶ, ಅದರ ಒಳಗಡೆ ಇರುವಂಥ ಒಂದು ಬ್ರಿಟಿಷರು ಕಟ್ಟಿಸಿಕೊಟ್ಟಂತಹ ಒಂದು ಬಹಳ ಉತ್ತಮವಾದ ಆಸ್ಪತ್ರೆ ಅಲ್ಲಿದೆ. ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ, ಇಪ್ಪತ್ತೈದು ಕೋಟಿಗೂ ಹೆಚ್ಚು ವೆಚ್ಚ ಮಾಡಿ ಈಗ ಆಧುನಿಕ ಸಲಕರಣೆ ಕೂಡ ಮಾಡಿದ್ದಾರೆ. ಹಾಗಾಗಿ ಆಸ್ಪತ್ರೆ ಅಗತ್ಯತೆ ಇದೆ. ನಾವೇನಾರ ಬೈ ಬಾಯಿ ತಪ್ಪಿಬಿಟ್ಟು ಆ ಡಾಕ್ಟರ್ ಸರಿಯಿಲ್ಲ, ಈ ಡಾಕ್ಟರ್ ಸರಿಯಿಲ್ಲ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿದ್ದ ಡಾಕ್ಟರ್ಗಳು ಓಡೋಗ್ಬಿಟ್ರೆ ಆಮೇಲೆ Namma Hassan T V ಮೇಲೆ ಎಲ್ಲರೂ ಹೇಳೋದು, ಹೆಂಗೋ ನಡ್ಕೊಂಡು ಹೋಗ್ತಾ ಇತ್ತು ಇವರೆಲ್ಲ ಇಲ್ಲಿ ಇಲ್ಲ ಸ್ಥಳದ ವರದಿಗಳನ್ನು ಮಾಡಿ ಇರೋ ಡಾಕ್ಟರ್ಗಳನ್ನು ಓಡಿಸ್ಬಿಟ್ರು ಅಂತಲೇ ಹೇಳ್ತಾರೆ. ಹಾಗಾಗಿ ನಾವು ಇರೋ ಡಾಕ್ಟರ್ ಬಗ್ಗೆ ಏನು ಹೇಳೋಕ್ಕೆ ಹೋಗ್ತಾ ಇಲ್ಲ. ಹಾಗಂತ ನಾವು ಸುಮ್ಮನೆ ಕೂಡ ಇರೋಕ್ಕಾಗೋದಿಲ್ಲ. ನಾವು ಇವತ್ತು ಒಬ್ಬ ಡಾಕ್ಟ್ರನ್ನ ವಿರುದ್ಧವಾಗಿ ನಾವಿಲ್ಲ ಕೆಲವು ಸಾಕ್ಷಿಯ ಆಧಾರ ಇಟ್ಕೊಂಡು ನಾವು ಏನಿದ್ರು ನಾವು ಮಾತಾಡೋದು ನಾವು ಮಾತಾಡ್ತಾ ಇದ್ದೆ. ಈ ಆಪರೇಷನ್ ಮಾಡಿರುವಂಥ ಡಾಕ್ಟರ್ ಪುರುಷೋತ್ತಮ್ ಬಗ್ಗೆ ನಮಗೆ ಅಂತಲ್ಲ, ಇಡೀ ಸಕಲೇಶಪುರದ ಜನ, ಎಲ್ಲ ರೋಗಿಗಳು ಅವರ ಮೇಲೆ ಗಂಭೀರವಾದ ಆರೋಪವನ್ನು ಕೂಡ ಮಾಡ್ತಾರೆ. ಈ ಆರೋಪಕ್ಕೆ ಬಹಳಷ್ಟು ಸ್ಪಷ್ಟವಾದ ಸಾಕ್ಷ್ಯಗಳು ಕೂಡ ಇದ್ದಾವೆ. ಅದರಲ್ಲಿ ನಾನು ಕೂಡ ಒಬ್ಬ. ನಮ್ಮ ಆಪ್ತರು, ಸಂಬಂಧಿಕರು ಇವರುಗಳು ಆಸ್ಪತ್ರೆಗೆ ಹೋಗುವ ಸಂದರ್ಭದಲ್ಲಿ ನಮಗೂ ಕೂಡ ಫೋನ್ ಮಾಡಿ ಹೇಳ್ತಾರೆ, ಮೇವುವರೇ ನೋಡಿ ನಿಮಗೆ ಸ್ವಲ್ಪ ಪರಿಚಯ ಇದ್ದರೆ, ಡಾಕ್ಟರ್ ಪರಿಚಯ ಇದ್ದರೆ ಹೇಳಿ ಈ ಥರ ಅಂತೇಳಿ. ನಾನು ಸಾಕಷ್ಟು ಸಂದರ್ಭದಲ್ಲಿ ಅಲ್ಲಿಯ ಡಾಕ್ಟರ್ ಪುರುಷೋತ್ತಮ್ ಅವರಿಗೆ ಫೋನ್ ಮಾಡಿದ್ದೀನಿ, ಡಾಕ್ಟರ್ ಮಧುಸೂದನ್ ಅವರಿಗೂ ಫೋನ್ ಮಾಡಿದ್ದೀನಿ, ಎಲ್ಲವೂ ಕೂಡ ನಾನು ಮಾತಾಡ್ತಾ ಇರ್ತೀನಿ. ನೋಡಿ ಸರ್, ನಮ್ಮ ಕಡೆ ಪೇಷೆಂಟ್ ಬರ್ತಾ ಇರ್ತಾರೆ ನೋಡಿ ಅಂತೇಳಿ. ಇದರಲ್ಲಿ ಡಾಕ್ಟರ್ ಮಧುಸೂದನ್ ಆಗಿರ್ಬೋದು ಅಥವಾ ಇನ್ಯಾವುದೇ ಡಾಕ್ಟರ್ಗಳಾಗಿರ್ಬೋದು, ಚಿಕಿತ್ಸೆ ಕೊಡಬೇಕಾದ್ರೆ ಹಣದ ಬೇಡಿಕೆಗಳನ್ನು ಯಾವತ್ತೂ ಕೂಡ ಅವರು ಇಟ್ಟಿಲ್ಲ. ಕೊಟ್ಟರೆ ತಗೋತಾರೋ ಏನೋ ಅದು ನಮಗೆ ಗೊತ್ತಿಲ್ಲ, ಯಾವುದೇ ರೀತಿಯ ಹಣದ ಬೇಡಿಕೆಗಳನ್ನು ಇಟ್ಟಿಲ್ಲ. ಆದರೆ ಡಾಕ್ಟರ್ ಪುರುಷೋತ್ತಮ್ ಮಾತ್ರ ಹಣ ಇಲ್ಲದೆ ಯಾವುದೇ ಒಂದು ಕೆಲಸವನ್ನು ಕೂಡ ಇಲ್ಲಿ ತನಕ ಮಾಡಿಲ್ಲ. ನಾನು ಅವರಿಗೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಪೇಷಂಟ್ಗಳನ್ನು ಕಳಿಸಿರ್ಬೋದು. ಅದರಲ್ಲಿ ಎಲ್ಲ ಪೇಷಂಟ್ಗಳ ಹತ್ರನೂ ಕೂಡ ಇವರು ಖಾಲಿ ಕೈಯಾಗಿ ಒಬ್ಬ ವೈದ್ಯರಾಗಿ ವೈದ್ಯ ವೃತ್ತಿಗೆ ಗೌರವ ಕೊಟ್ಟು ಸುಮ್ಮನೆ ಮಾಡಿ ಆಪ್ರೇಷನ್ ಮಾಡಿ ಕಳಿಸ್ ಕಳಿಸಲೇ ಇಲ್ಲ. ನಾನು ಒಂದು ಪ್ರಕರಣ ಇತ್ತೀಚೆಗೆ ಒಂದು ವಾರದ ಹಿಂದೆ ಸಕಲೇಶಪುರದ ಒಂದು ಗಣೇಶ್ ನಗರದ ಒಂದು ಸೀಮಾ ಅಂತ ಒಂದು ಮಹಿಳೆ ಒಂದು ಆಪ್ರ ನನಗೆ ಫೋನ್ ಮಾಡಿದರು. ಹಾಂ ಸರ್ ನೋಡಿ ಸರ್, ನಾನು ಆಪ್ರೇಷನ್ಗೆ ಹೋಗ್ತಾಯಿದ್ದೀನಿ, ನನಗೇನಾದರೂ ಸ್ವಲ್ಪ ಡಾಕ್ಟ್ರಿಗೆ ಹೇಳಿ ಅಂತ ಹೇಳಿ. ನಾನು ಡಾಕ್ಟರ್ ಪುರುಷೋತ್ತಮಿಗೆ ಫೋನ್ ಮಾಡಿದೆ, ನಮ್ಮ ಕಡೆಯಿಂದ ಪೇಷಂಟ್ ಬರ್ತಾಯಿದ್ದಾರೆ, ಹೌದು ಸಣ್ಣದೇನೋ ಒಂದು ಆಪ್ರೇಷನ್ ಅಂತೆ ಸರ್ ಮಾಡಿಕೊಡಿ ಅಂತ ಹೇಳಿ. ಆಯಿತು ಅಂತ ಅವ್ರು ಒಪ್ಕೊಂಡ್ರು. ಇವರು ಯಾವುದೋ ಒಂದು ಬುಧವಾರ ದಿನ ಏನೋ ಲಾಸ್ಟ್ ಬುಧವಾರ ಒಂದು ಡೇಟ್ ಕೊಟ್ಟರು. ಮತ್ತು ಡಾಕ್ಟರ್ ಪುರುಷೋತ್ತಮ ಪುರುಷೋತ್ತಮ ಇದ್ದಾರಲ್ಲ, ಅವ್ರದ್ದು ಆಪ್ರೇಷನ್ ಮಾಡೋ ಸ್ಟೈಲು ತುಂಬ ಚೆನ್ನಾಗಿದೆ. ಅವರು ಹೊಳೆನರಸೀಪುರದಿಂದ ಸಕಲೇಶ್ಪುರಕ್ಕೆ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ, ಅವರ ಅವರದೇ ಅವರದೇ ವಾಹನದಲ್ಲಿ ಅಪ್ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಅವರೆಲ್ಲೂ ಸಕಲೇಶ್ಪುರದಲ್ಲಿ ಹಾಲ್ಟ್ ಆಗೋದಿಲ್ಲ, ಅವರು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ, ಬರ್ತಾರೆ ಹೋಗ್ತಾರೆ. ಅವರು ಡೇಟ್ ಕೊಡ್ತಾರೆ. ಅವನ ಪೇಷಂಟಿಗೆ ಎಂಥನೇ ರೋಗ ಬಂದಿರಲಿ, ಅವರು ಕೊಟ್ಟ ಡೇಟಿಗೆ ಮಾತ್ರ ಅವ್ರು ಮಾಡೋದು. ಬುಧವಾರ, ಶುಕ್ರವಾರ, ಸೋಮವಾರ ಈ ಥರ ಡೇಟ್ ಕೊಡ್ತಾರೆ. ಲೈನಿಗೆ ನಿಲ್ಲಿಸ್ತಾರೆ, ಆಪ್ರೇಷನ್ ಮಾಡಿಸ್ತಾರೆ, ಮಲಗಿಸ್ತಾರೆ, ಹೋಗ್ತಾರೆ. ಇದು ಅವರ ಡಾಕ್ಟರ್ ಪುರುಷೋತ್ತಮನಷ್ಟು. ಇವರು ಕೂಡ ಒಂದು ಡೇಟ್ ಕೊಟ್ಟಿದ್ದಾರೆ.
ಆವತ್ತು ಒಟ್ಟು ಐದು ಆಪ್ರೇಷನ್ ಮಾಡಿದ್ದಾರೆ. ಸೀಮಾ ಅವರು ಕೂಡ ಆಪ್ರೇಷನ್ ಥಿಯೇಟ್ರಿಗೆ ಹೋಗಿದ್ದಾರೆ. ಆದರೆ ನೀನು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟರೆ ಮಾತ್ರ ನಾನು ನಿನಗೆ ಆಪ್ರೇಷನ್ ಮಾಡ್ತೀನಿ, ಇಲ್ಲ ಆಪ್ರೇಷನ್ ಮಾಡೋದಿಲ್ಲ, ಯಾರು ಹೇಳಿದ್ರು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅದಾದ ನಂತರ ನಾನು ಅವರಿಗೆ ಫೋನ್ ಸಂಪರ್ಕಕ್ಕೂ ಸಿಕ್ಕಲಿಲ್ಲ. ಅವರು ಪೇಷಂಟಾಗಿ ಒಳಗಡೆ ಇದ್ದಾರೆ. ಅವನು ತಮ್ಮ ಏನು ಮಾಡಿದ್ದಾನೆ, ಪಾಪ ಚಿನ್ನನ ತೊಗೊಂಡೋಗ್ಬಿಟ್ಟು ಅಡ ಇಟ್ಟು ಹತ್ತು ಸಾವಿರ ರೂಪಾಯಿ ತೊಗೊಂಡ್ಬಿಟ್ಟು ಕ್ಯಾಶ್ ಕೊಟ್ಟಿದ್ದಾರೆ. ಕ್ಯಾಶ್ ಕೊಟ್ಟ ನಂತರ ಡಾಕ್ಟರ್ ಪುರುಷೋತ್ತಮರು ಅವ್ರನ್ನ ಆಪ್ರೇಷನ್ ಮಾಡಿದ್ದಾರೆ. ಇದು ಇವರು ಒಬ್ಬರು ಡಾಕ್ಟ್ರಾಗಿ ಒಟ್ಟು ಐದು ಜನಕ್ಕೆ ಒಂದು ದಿನ ಆಪ್ರೇಷನ್ ಮಾಡಿ ಹತ್ತತ್ತು ಸಾವಿರ ರೂಪಾಯಿ ತೊಗೊಂಡು ಐವತ್ತು ಸಾವಿರ ರೂಪಾಯಿ ಒಂದು ದಿನಕ್ಕೆ ಅವರು ವಸೂಲಿ ಮಾಡ್ಕೊಂಡಿರೋದು. ಈ ರೀತಿ ವೃತ್ತಿಯನ್ನು ಡಾಕ್ಟರ್ ಪುರುಷೋತ್ತಮರು ಮಾಡ್ತಾಯಿದ್ದಾರೆ. ಇದಕ್ಕೆ ಸಂಪೂರ್ಣವಾದ <clears throat> ದಾಖಲೆಗಳು, ಹೇಳಿಕೆಗಳು ಎಲ್ಲವೂ ಕೂಡ ಇದ್ದಾವೆ. ಸಂಬಂಧಪಟ್ಟವರು ಡಿ ಎಚ್ ಆಗಿರಲಿ ಯಾರಾಗಲಿ ನಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಾನು ಪೇಷಂಟನ್ನು ಹೆಸರು ಕೂಡ ಕೊಡ್ತೀನಿ. ಅವರು ಕೂಡ ನೇರವಾಗಿ ಅವ್ರ ಮೇಲೆ ಆಪಾದನೆ ಮಾಡೋದಕ್ಕೂ <clears throat> ರೆಡಿಯಾಗಿದ್ದಾರೆ. ನಾನು ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಸಕಲೇಶಪುರಕ್ಕೆ ಕ್ರಾಫರ್ಡ್ ಆಸ್ಪತ್ರೆ ತುಂಬ ಅಗತ್ಯತೆ ಇದೆ, ಅಲ್ಲಿಗೆ ವೈದ್ಯರು ಕೂಡ ಅಗತ್ಯತೆ ಇದೆ. ಆದರೆ ಡಾಕ್ಟರ್ ಪುರುಷೋತ್ತಮ ಅಂತ ರಾಕ್ಷಸರು ನಮಗೆ ಅಗತ್ಯತೆ ಇಲ್ಲ. ಮನುಷ್ಯರ ಜೀವವನ್ನು ಕಾಪಾಡುವಂಥವ್ರು ನಮಗೆ ಬೇಕಾಗಿದೆ ಬಿಟ್ಟರೆ ಮನುಷ್ಯರ ರಕ್ತವನ್ನು ಹೀರುವಂಥ ಡಾಕ್ಟರ್ ಪುರುಷೋತ್ತಮರ ಅಗತ್ಯತೆ ನಮಗಿಲ್ಲ. ನಾವು ಎಷ್ಟೋ ವರ್ಷಗಳಿಂದ ಸಕಲೇಶಪುರದಲ್ಲಿ ವೈದ್ಯರಿಲ್ಲದೆ ನೋಡ್ತೀವಿ. ಕೊರೋನಾ ಸಂದರ್ಭದಲ್ಲಿ ಅಲ್ಲಿ ವೈದ್ಯರಿರಲಿಲ್ಲ, ಫಿಸಿಷಿಯನ್ ಇರಲಿಲ್ಲ, ಯಾರೂ ಇರಲಿಲ್ಲ. ಅಂತಹ ಒಂದು ಕಠೋರ ಸಂದರ್ಭವನ್ನು ಕೂಡ ನಾವು ಸಕಲೇಶಪುರದ ಜನ ಫೇಸ್ ಮಾಡಿದ್ದೀವಿ. ಈ ಡಾಕ್ಟರ್ ಪುರುಷೋತ್ತಮ್ ಹುಡ್ದಲೇ ಇದ್ದಿದ್ದರೆ, ವೈದ್ಯನಾಗಿ ವೃತ್ತಿನ ಮಾಡ್ದಲೇ ಇದ್ದಿದ್ದರೆ ಏನು ಸಕಲೇಶಪುರದ ಜನಗಳು ಏನೂ ಸತ್ತೋಗ್ತಾ ಇತ್ತಿಲ್ಲ, ಅವರು ಕೂಡ ಬದುಕ್ತಾಯಿದ್ರು. ಡಾಕ್ಟರ್ ಪುರುಷೋತ್ತಮ್ ಅವರು ಹೋದರೆ ಇನ್ನಷ್ಟು ಡಾಕ್ಟರ್ಗಳನ್ನು ಬರ್ತಾರೆ, ಕರ್ಕೊಬರುವಂಥ ಕೆಪಾಸಿಟಿ ಕೂಡ ನಮ್ಮ ಪತ್ರಕರ್ತರು ಕೂಡ ಇದೆ. Namma Hassan T V ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಾರೆ. ನಾನು ಹೇಳ್ತಾ ಇರೋದು ಡಾಕ್ಟರ್ ಪುರುಷೋತ್ತಮ್ ಅವರಿಗೆ, ಡಾಕ್ಟರ್ ಪುರುಷೋತ್ತಮ್ ಅವರೇ, ಮನುಷ್ಯರನ್ನು ಬದುಕಿಸುವಂಥ ಒಂದು ಕೆಲಸನ ಮಾಡಿ. ನೀವು ಈ ಮಹಿಳೆಯನ್ನು ನೀವು ಅಜಾಗರೂಕತೆಯಿಂದ ಅವ್ರ ಪ್ರಾಣ ಹೋಗಿದೆಯೋ ಇಲ್ವೋ ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಇರುತ್ತೆ, ನಾವೇನು ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ದುಡ್ಡಿಗೋಸ್ಕರ ದುಡ್ಡು ಕೊಟ್ಟರೆ ಆಪ್ರೇಷನ್ ಮಾಡೋದು ಅಂತ ಹೇಳ್ಬಿಟ್ಟು ನೀವು ಹೀರ್ತಿರಲ್ಲ, ಅದನ್ನು ಬಿಡಿ ಅಂತ ನಾವು ಹೇಳ್ತಾ ಇರೋದು. ಅಕಸ್ಮಾತ್ ದುಡ್ಡು ಕೊಡ್ತಾ ಹೋದರೆ ನೀವು ಆಪ್ರೇಷನ್ ಮಾಡೋದಿಲ್ಲ, ಅದು ಒಂಥರ ಒಂದು ಪರೋಕ್ಷವಾಗಿ ಸಾಧಿಸಿದಂಗೆ ಆಗುತ್ತಲ್ಲ ಪುರುಷೋತ್ತಮರೇ. ಹಾಗಾಗಿ ನೀವು ಸಕಲೇಶಪುರದಲ್ಲಿ ಇರೋದಕ್ಕೆ ನಿಮ್ಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ. ಈ ಕೇಸಲ್ಲಿ ನೀವೇನಾರು ತಪ್ಪು ಮಾಡಿದ್ರೆ ಅದಕ್ಕೆ ಕಾನೂನು ಶಿಕ್ಷೆ ಕೊಡುತ್ತೆ. ಆದರೆ ಸಕಲೇಶಪುರದ ಜನಗಳ ಹತ್ರ ದುಡ್ಡು ಹೀರಿ ಪೀಕಿ ಅವ್ರ ಹತ್ರ ಉಸುರಿ ಮಾಡಿಕೊಂಡು ಈ ರೌಡಿಸಮ್ ಮಾಡಿಕೊಂಡು ಬ್ಲಾಕ್ಮೇಲ್ ಮಾಡ್ಕೊಂಡು ಮಾಡ್ತಾಯಿದ್ದಾರಲ್ಲ, ಈ ಕೆಲಸವನ್ನು ಇವತ್ತೇ ಬಿಡಿ ಅಂತ ಹೇಳ್ತಾ Namma Hassan T V ಒಂದು ವಿಶೇಷ ಕಾರ್ಯಕ್ರಮನ ಇಲ್ಲಿ ಮಾಡ್ತು. ನಾವು ಆಸ್ಪತ್ರೆಯ ಬಗ್ಗೆ ಆಗಲಿ, ಆಸ್ಪತ್ರೆಯಲ್ಲಿರುವಂಥ ಬೇರೆ ಸಿಬ್ಬಂದಿಗಳ ಬಗ್ಗೆ ನಾವು ಯಾವುದೇ ರೀತಿಯ ಒಂದು ಆರೋಪಗಳನ್ನು ಕೂಡ ಮಾಡ್ತಾ ಇದ್ದೆ ಮಾಡ್ತಾ ಇಲ್ಲ. ಸಕಲೇಶಪುರ ಬಿ ಎಂ ರಸ್ತೆಯಲ್ಲಿ ಇರುವಂಥ ಒಂದು ಆಸ್ಪತ್ರೆ ದಿನನಿತ್ಯ ಅಲ್ಲಿ ಅಪಘಾತಗಳು ಆಗ್ತಾ ಇರ್ತವೆ, ತುರ್ತು ಚಿಕಿತ್ಸೆಗಳ ಅಗತ್ಯ ಇದೆ. ಅಲ್ಲಿ ಇರುವ ಡಾಕ್ಟರ್ಗಳು ಸಾಕಷ್ಟು ಪರಿಶ್ರಮವನ್ನು ಮಾಡ್ತಾ ಇದ್ದಾರೆ, ಸಕಲೇಶಪುರದ ಜನರು ಕೂಡ ಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಸಕಲೇಶಪುರದ ಆಸ್ಪತ್ರೆ ಒಂದು ಜೀವರಕ್ಷಕ ಕೇಂದ್ರ ಆಗಿದೆ. ಅಲ್ಲಿ ಬಹಳಷ್ಟು ಸೌಲಭ್ಯಗಳಿದ್ದಾವೆ, ಇನ್ನಷ್ಟು ಸೌಲಭ್ಯಗಳು ಅಲ್ಲಿಗೆ ಬೇಕು.
ಅಂತ ಹೇಳ್ತಾ ನಾವು ಯಾವುದೇ ರೀತಿಯ ಆರೋಪಗಳನ್ನು ಮಾಡ್ತಾ ಇಲ್ಲ. ಜೊತೆಗೆ ಅಲ್ಲಿ ಒಂದು ಬೆಟರ್ಮೆಂಟ್ ಕಮಿಟಿ ಇದೆ, ಆಸ್ಪತ್ರೆಯ ಸಲಹಾ ಸಮಿತಿ ಅಂತ ಇದೆ. ಅದರ ಒಳಗಡೆ ಸಕಲೇಶಪುರದ ದೊಡ್ಡ ದೊಡ್ಡ ನಾಗರಿಕರು ನಾಗರಿಕರು ಕೂಡ ಅದರಲ್ಲಿ ಮೆಂಬರ್ ಆಗಿದ್ದಾರೆ. ಎಲ್ಲರೂ ಕೂಡ ನನಗೆ ಪರಿಚಯಿಸ್ತಾರೆ. ನಾನು ಅದ್ರ ಬಗ್ಗೆ ಹೆಸರೇನು ಹೇಳೋಕ್ಕಾಗಿಲ್ಲ. ನೀವು ಗಂಭೀರವಾಗಿ ಈ ಪ್ರಕರಣವನ್ನು ತಗೋಬೇಕು. ಡಾಕ್ಟರ್ ಪುರುಷೋತ್ತಮ್ ಬಗ್ಗೆ ನೀವು ಕೂರಿಸಿ ಹತ್ರ ಪ್ರಶ್ನೆ ಮಾಡಿ ಕೇಳಬೇಕು. ಮತ್ತು ಎಷ್ಟು ಆಪರೇಷನ್ಗಳಾಗಿರ್ತವೆ ಆ ಸಂದರ್ಭದಲ್ಲಿ ಭೀ ಅಲ್ಲಿ ರೋಗಿಗಳ ಹತ್ರ ಹೋಗಿ ನೀವು ಮಾತಾಡಬೇಕು. ನಿಮ್ಮ ಹತ್ರ ದುಡ್ಡು ತೊಗೊಂಡು ಮಾಡ್ತಾರಾ, ದುಡ್ಡು ತೊಗೊಳ್ದಲ್ಲೇ ಮಾಡ್ತಾ ಇದ್ದಾರಾ ಅಂತ ಕೇಳಿ ಆ ಪೇಷಂಟ್ಗಳಿಗೆ ಧೈರ್ಯ ತುಂಬುವಂತಹ, ಖಾಲಿ ಕೈಯಲ್ಲೂ ಬ ಬರುವಂತಹ ಬಡವರಿಗೆ ಉಚಿತವಾಗಿ ಆಪರೇಷನ್ ಮಾಡುವಂಥ ಎಲ್ಲ ಸೌಲಭ್ಯಗಳು ಸಿಗುವಂಥ ಕೆಲಸವನ್ನು ಕೂಡ ನೀವು ಅಲ್ಲಿ ಮಾಡಿಕೊಡ್ಬೇಕು ಅಂತ ಇದು ನಮ್ಮ ಹಾಸನ ಟಿ ವಿಯಿಂದ ಕಳಕಳಿಯ ಮನವಿ ಮಾಡ್ಕೋತೀವಿ. ಇದಾಗಿತ್ತು ಈ ಹೊತ್ತಿನ ಒಂದು ವಿಶೇಷ. ಈ ಕಾರ್ಯಕ್ರಮವನ್ನು ನೋಡಿ, ನಾನು ಮೊದಲೇ ಹೇಳಿದ ಹಾಗೆ ಈ ಕ ಈ ಒಂದು ವಿಶೇಷ ಕಾರ್ಯಕ್ರಮ ನಿಮಗೆ ಚೆನ್ನಾಗಿ ಕಂಡ್ರೆ ಇದನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ, ನಮ್ಮ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.